ಗಣಿತ ನಗರದ ಜ್ಞಾನಸುಧಾ ಹೆಸರೇ ಇದೆ, ಜ್ಞಾನದ ಸುಧೆಯನ್ನು ಹರಿಸುವಂತಹ ಒಂದು ದೇಗುಲ. ದೇವರ ಹತ್ತಿರ ಹೋಗ್ಬೇಕು ಅಂತ ಹೇಳಿದ್ರೆ ಭಜನೆ ಮತ್ತು ಭಕ್ತಿ ಬೇಕು. ಆದ್ರೆ ದೇಶದ ಬಗ್ಗೆ ಜಾಗೃತಿ ಮತ್ತು ರಾಷ್ಟ್ರದ ಬಗ್ಗೆ ಭಕ್ತಿ ಬೇಕು ಅಂತ ಹೇಳಿದ್ರೆ ವಂದೇ ಮಾತರಂ ಗೀತೆಯನ್ನು ನಾವು ಹೃದಯಪೂರ್ವಕವಾಗಿ ಹಾಡಿದಾಗ ಅದು ತಾಯಿ ಭಾರತ ಮಾತೆಗೆ ಸಲ್ತದೆ. ರತ್ನಾಕರ ದೌತಪಾದಂ ಹಿಮಾಲಯ ಕಿರೀಟಿನಿಂ ಬ್ರಹ್ಮರಾಜಶ್ರೀ ರತ್ನಾಢ್ಯಂ ವಂದೇ ಭಾರತ ಮಾತರಂ. ತಾಯಿ ಭಾರತ ಮಾತೆಯನ್ನು ಮನಸಾರೆ ಸ್ಮರಿಸಿಕೊಳ್ಳುತ್ತಾ ಇವತ್ತು ದೇಶದೆಲ್ಲೆಡೆ ವಂದೇ ಮಾತರಂನ 150ನೇ ವರ್ಷದ ಈ ಒಂದು ಸಂಭ್ರಮಾಚರಣೆಯಲ್ಲಿ ನಮ್ಮ KARKALA ದ ಈ ಜ್ಞಾನಸುಧಾ ಶಾಲೆಯಲ್ಲಿ ನಡೀತಾ ಇರುವಂತಹ ಈ ಸಂಭ್ರಮದ ವೇದಿಕೆಯಲ್ಲಿ ಉಪಸ್ಥಿತಿಯನ್ನು ಹೊಂದಿರುವಂತಹ ಆದರಣೀಯರು ಆಗಿರುವಂತಹ ಜನಪ್ರಿಯ ಲೋಕಸಭಾ ಸದಸ್ಯರಾಗಿರುವಂತಹ ಶ್ರೀಯುತ ಕೋಟ ಶ್ರೀನಿವಾಸ್ ಪೂಜಾರಿ ಅವರೇ, ಇವತ್ತು ಗಣಿತ ನಗರದ ಜ್ಞಾನಸುಧಾ ಹೆಸರೇ ಇದೆ, ಜ್ಞಾನದ ಸುಧೆಯನ್ನು ಹರಿಸುವಂತಹ ಒಂದು ದೇಗುಲ. ಈ ದೇಗುಲದ ಒಂದು ಹೆಸರನ್ನು ನಾಡಿನೆಲ್ಲೆಡೆ ಮಾತ್ರ ಅಲ್ಲ, ದೇಶದೆಲ್ಲೆಡೆ ತನ್ನ ಹೆಸರನ್ನು ಪಸರಿಸಲು ಅದರ ಒಂದು ಅಡಿಪಾಯವನ್ನು ಕಟ್ಟಿ ಭದ್ರ ಬುನಾದಿಯನ್ನು ಹಾಕಿರುವಂತಹ ಸಹೋದರ ಸಮಾನರಾಗಿರುವಂತಹ ಶ್ರೀಯುತ ಸುಧಾಕರ್ ಶೆಟ್ಟಿಯವರೇ, ಮುಂಭಾಗದಲ್ಲಿ ಆಸೀನರಾಗಿರುವಂತಹ ನನ್ನೆಲ್ಲ ಪ್ರೀತಿಯ ಮುದ್ದು ಮಕ್ಕಳೇ, ಪ್ರಾಂಶುಪಾಲರೇ, ಉಪ ಪ್ರಾಂಶುಪಾಲರೇ ಹಾಗೂ ಉಪನ್ಯಾಸಕರೇ, ಕಾರ್ಯಕ್ರಮದ ನಿರೂಪಕರು ಅತ್ಯಂತ ಸುಂದರವಾಗಿ ವಂದೇ ಮಾತರಂನ ಬಗ್ಗೆ ಹೇಳಿದರು. ಅವರು ಹೇಳಿದ ಪ್ರತಿಯೊಂದು ಮಾತುಗಳನ್ನು ಆಲಿಸಿದಾಗ ನಮ್ಮಲ್ಲಿ ದೇಶಭಕ್ತಿಯ ಒಂದು ಕಿಚ್ಚು ಜಾಗೃತವಾಗಿರ್ತದೆ. ಇತಿಹಾಸವನ್ನು ನಾವು ತಿಳಿಯದೆ ಹೋದರೆ ಭವಿಷ್ಯವನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಮಾತು ನಮ್ಮೆಲ್ಲರಿಗೂ ಗೊತ್ತಿದೆ. ಆ ನಿಟ್ಟಿನಲ್ಲಿ ಇತಿಹಾಸವನ್ನು ಮತ್ತೊಮ್ಮೆ ನಾವು ನೆನಪಿಸಿಕೊಳ್ಬೇಕು, ರಾಷ್ಟ್ರಭಕ್ತಿಯ ಜಾಗೃತಿಯನ್ನು ಮಕ್ಕಳಲ್ಲಿ ಮೂಡಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ವಂದೇ ಮಾತರಂನ ಈ ಗೀತೆಯನ್ನು ಸಂಪೂರ್ಣವಾಗಿ ಹಾಡುವುದರ ಮುಖಾಂತರ ಮತ್ತೊಮ್ಮೆ ನಾವು ರಾಷ್ಟ್ರಭಕ್ತಿಯಲ್ಲಿ ಕೈ ಜೋಡಿಸ್ತೇವೆ ಅನ್ನುವಂಥದ್ದು ಒಂದು ಪ್ರಮಾಣವನ್ನು ಮಾಡುವುದರ ಜೊತೆಗೆ ಸ್ವದೇಶಿಯ ಪ್ರಮಾಣವನ್ನು ಮಾಡಿದಂತಹ ಈ ಒಂದು ಜ್ಞಾನಸುಧದ ಎಲ್ಲ ವಿದ್ಯಾರ್ಥಿಗಳನ್ನು ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇನೆ. ವಂದೇ ಮಾತರಂ 150 ವರ್ಷ ಅಂತ ಹೇಳಿದರೆ 1875ರಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಬಂಕಿಮಚಂದ್ರ ಚಟ್ಟೋಪಾಧ್ಯಾಯ ಅವರು ಈ ಗೀತೆಯನ್ನು ರಚನೆ ಮಾಡಿದರು. ಸ್ವಾತಂತ್ರ್ಯ ಕಾಲದಲ್ಲಿ ನಮ್ಮೆಲ್ಲ ಸ್ವಾತಂತ್ರ್ಯ ಯೋಧರಿಗೆ ಒಂದು ಸ್ಫೂರ್ತಿದಾಯಕವಾದಂತಹ ಒಂದು ಪದ ಅಂತ ಹೇಳಿದರೆ ಅದು ವಂದೇ ಮಾತರಂ ಮತ್ತು ಭಾರತ್ ಮಾತಾ ಕಿ ಜೈ. ಈ ಎರಡು ಪದಗಳನ್ನು ಉಪಯೋಗಿಸಿಕೊಂಡು ನಾವು ಸ್ವಾತಂತ್ರ್ಯವನ್ನು ಪಡೆದುಕೊಂಡೆವು.
ಯಾವ ರೀತಿ ರಾಷ್ಟ್ರೀಯತೆ ನಮ್ಮಲ್ಲಿ ಜಾಗೃತ ಆಗಬೇಕು, ರಾಷ್ಟ್ರಭಕ್ತಿ ನಮ್ಮಲ್ಲಿ ಜಾಗೃತ ಆಗಬೇಕು ಅನ್ನುವುದು ಈ ಒಂದು ಇಡೀ ಗೀತೆಯಲ್ಲಿ ವರ್ಣಿಸಲಾಗಿದೆ. ಇಡೀ ಭಾರತವನ್ನು ಯಾವ ರೀತಿ ಹೋಲಿಸಿದ್ದಾರೆ ಅಂತ ಹೇಳಿದರೆ, ತಾಯಿ ಭಾರತ ಮಾತೆಗೆ ಭಾರತವನ್ನು ಹೋಲಿಸಿದ್ದಾರೆ. ಭಾರತ ಅಂತ ಹೇಳಿದರೆ ಅದು ಕೇವಲ ಭೌಗೋಳಿಕವಾಗಿ ಮಣ್ಣು, ನೆಲ, ಅದಲ್ಲದೆ ನೀರು, ಇದೆಲ್ಲ ಅಂಶವನ್ನು ಒಳಗೊಂಡಿರುವಂಥ ಒಂದು ಸಣ್ಣ ಭೂಮಿಯಲ್ಲ. ಭಾರತ ಅಂತ ಹೇಳಿದ್ರೆ ಹಿಮಾಲಯಂ ಸಮಾರಂಭೆ ಯಾವದ್ ಹಿಂದೂ ಸರೋವರಂ ತ್ವಂ ದೇವ ನಿರ್ಮಿತ ದೇಶಂ ಹಿಂದೂಸ್ಥಾನಂ ಪ್ರಚಕ್ಷತೆ ಅಂತ. ಭಾರತ ಅಂತ ಹೇಳಿದ್ರೆ ಬೇರೆ ದೇಶದ ಹಾಗೆ ಈ ದೇಶ ಅಲ್ಲ. ಈ ನನ್ನ ಭಾರತ ದೇಶ ಅಂತ ಹೇಳಿದ್ರೆ ಇದು ದೇವ ನಿರ್ಮಿತವಾದ ದೇಶ ಅನ್ನುವುದು ಒಂದು ಕಡೆ ಉಲ್ಲೇಖವಾಗಿದೆ. ಅಂತಹ ದೇವ ನಿರ್ಮಿತವಾದಂತಹ ದೇಶದಲ್ಲಿ, ಅಂತಹ ದೇವ ನಿರ್ಮಿತವಾದಂತಹ ಈ ಮಣ್ಣಿನಲ್ಲಿ ಎಷ್ಟೊಂದು ಶಕ್ತಿ ಇದೆ ಅನ್ನುವುದು ಇವತ್ತು ವಿದೇಶಿಗರು ತಿಳಿದುಕೊಂಡಿದ್ದಾರೆ. ನಮ್ಗನ್ಸುತ್ತೆ, ನೀವೇ ಯಾರಾದರೂ ಈ ತಿಂಗಳ ಮೊನ್ನೆ ನಡೆದಂತಹ ಒಂದು ಮನ್ ಕಿ ಬಾತ್, ಪ್ರಧಾನಿ ನರೇಂದ್ರ ಮೋದಿಜಿಯವರು ಪ್ರತಿ ತಿಂಗಳು ಕೊನೆಯ ಭಾನುವಾರದಂದು ಮನ್ ಕಿ ಬಾತ್ ಕಾರ್ಯಕ್ರಮವನ್ನು ರೇಡಿಯೋದಲ್ಲಿ ಹೇಳುವುದರ ಮುಖಾಂತರ, ದೂರದರ್ಶನದಲ್ಲಿ ನಾವೆಲ್ಲರೂ ಅದನ್ನು ಕೇಳ್ತಾ ಇದ್ದೇವೆ. ಕಾರ್ಯಕ್ರಮ ಅವರು ಯಾವಾಗ ಶುರು ಮಾಡಿದ್ರು ಆವಾಗೆಲ್ಲರೂ ಹಾಸ್ಯ ಮಾಡಿದ್ರು, ಇದೇನಪ್ಪ ಪ್ರಧಾನಿ ಅವರು ರೇಡಿಯೋದಲ್ಲಿ ಮಾತಾಡುದಂತೆ, ತಿಂಗಳಿಗೆ ಒಂದು ಸಲ ದೇಶದ ಬಗ್ಗೆ ಜಾಗೃತಿ ಮೂಡಿಸುದು ಅಂತ. ಇವತ್ತು ಅದು ಮನ್ ಕಿ ಬಾತ್ ಅನ್ನುವಂಥ ಕಾರ್ಯಕ್ರಮ ಎಷ್ಟು ಪ್ರಸಿದ್ಧವಾಗಿದೆ ಅಂತ ಹೇಳಿದ್ರೆ, ವಿದೇಶದಲ್ಲಿರುವಂತಹ ನಮ್ಮ ಭಾರತೀಯರು ಕೂಡ ಅದನ್ನು ಕೇಳುವಂಥ ಪರಿಸ್ಥಿತಿ ಬಂದಿದೆ. ನಮ್ಮ ದೇಶದಲ್ಲಿರುವಂತಹ ಅದ್ಭುತ ಪ್ರತಿಭೆಗಳಿರ್ಬೋದು, ನಮ್ಮ ದೇಶದಲ್ಲಿರುವ ವಿಶೇಷತೆ ಇರ್ಬೋದು, ನಮ್ಮ ಗ್ರಾಮದಲ್ಲಿ ಯಾರಾದರೂ ಸಾಧನೆ ಮಾಡಿದ ಹೆಣ್ಣು ಮಗಳಿರ್ಬೋದು, ನಮ್ಮ ವಿದ್ಯಾರ್ಥಿಗಳು ಯಾರಾದರೂ ಉನ್ನತ ಶಿಕ್ಷಣವನ್ನು ಮಾಡಿದ್ರೆ ಆ ಸಾಧನೆಯನ್ನು ಹೊಗಳುವಂತಹ ಒಂದು ಕೀರ್ತಿ ಪ್ರಧಾನಿಯವರು ಇವತ್ತು ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದಾರೆ. ಮೊನ್ನೆ ನಡೆದಂತಹ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ನೀವು ಯಾರಾದರೂ ಅದನ್ನು ಕೇಳಿದ್ರೆ ಅವರು ವಂದೇ ಮಾತರಂನ ಬಗ್ಗೆ ಉಲ್ಲೇಖ ಮಾಡಿದ್ರು. ದೇಶದ ಎಲ್ಲ ಕಡೆ ನಾವು ಈ ವಂದೇ ಮಾತರಂನ ಸಂಭ್ರಮಾಚರಣೆಯನ್ನು ಆಚರಿಸಬೇಕು, ಮತ್ತೊಮ್ಮೆ ರಾಷ್ಟ್ರಭಕ್ತಿ ನಮ್ಮಲ್ಲಿ ಜಾಗೃತ ಆಗಬೇಕು ಅನ್ನುವಂಥ ಮಾತು. ಇವತ್ತು ಜನಗಣಮನ ಗೀತೆ ನಾವು ಹಾಡ್ತೇವೆ, ಅದು ರಾಷ್ಟ್ರಗೀತೆ ಆಗಿದೆ. ಆದರೆ ವಂದೇ ಮಾತರಂ ಅನ್ನುವುದು ರಾಷ್ಟ್ರೀಯ ಗೀತೆಯ ಪ್ರಾಶಸ್ತ್ಯವನ್ನು 1950ರಲ್ಲಿ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಅವರು ಅದಕ್ಕೆ ಮಾನ್ಯತೆಯನ್ನು ಕೊಟ್ಟರು. 896ರಲ್ಲಿ ರವೀಂದ್ರನಾಥ ಠಾಗೂರ್ ಅವರು ಈ ವಂದೇ ಮಾತರಂ ಗೀತೆ ಯಾವ ರೀತಿ ಹಾಡಬೇಕು ಅನ್ನುವುದಕ್ಕೆ ಬಗ್ಗೆ ಅದಕ್ಕೆ ಒಂದು ಒಳ್ಳೆಯದಾದಂಥ ರಾಗವನ್ನು ಹಾಕಿಕೊಟ್ಟಿದ್ರು. ಅದನ್ನು ನಾವು ಹಾಡ್ತಾ ಇದ್ದೇವೆ. ಯಾವ ರೀತಿ ನಾವು ಇಲ್ಲಿ ಗಣಪತಿ ದೇವರ ಮಂದಿರ ಇದೆ, ದೇವರ ಹತ್ರ ಹೋಗುವಾಗ ನಾವೆಲ್ಲರೂ ಗಣಪತಿಯನ್ನು ಕೈ ಮುಗಿದು ಕೇಳಿಕೊಳ್ತೇವೆ, ವಿದ್ಯಾಧಿಪತಿ ಗಣಪತಿ ಒಳ್ಳೆಯ ವಿದ್ಯೆಯನ್ನು ಕೊಡು, ಬುದ್ಧಿಯನ್ನು ಕೊಡು, ಅಥವಾ ಸಣ್ಣದೊಂದು ಪ್ರಾರ್ಥನೆಯನ್ನು ಖಂಡಿತ ನಾವೆಲ್ಲರೂ ಮಾಡ್ತಾ ಇದ್ದೇವೆ.
ದೇವರ ಹತ್ತಿರ ಹೋಗ್ಬೇಕು ಅಂತ ಹೇಳಿದ್ರೆ ಭಜನೆ ಮತ್ತು ಭಕ್ತಿ ಬೇಕು. ಆದ್ರೆ ದೇಶದ ಬಗ್ಗೆ ಜಾಗೃತಿ ಮತ್ತು ರಾಷ್ಟ್ರದ ಬಗ್ಗೆ ಭಕ್ತಿ ಬೇಕು ಅಂತ ಹೇಳಿದ್ರೆ ವಂದೇ ಮಾತರಂ ಗೀತೆಯನ್ನು ನಾವು ಹೃದಯಪೂರ್ವಕವಾಗಿ ಹಾಡಿದಾಗ ಅದು ತಾಯಿ ಭಾರತ ಮಾತೆಗೆ ಸಲ್ತದೆ. ಆ ನಿಟ್ಟಿನಲ್ಲಿ ವಂದೇ ಮಾತರಂನ ಪೂರ್ಣ ಗೀತೆಯನ್ನು ನಾವು ಮುಂದಿನ ದಿನದಲ್ಲಿ ಪ್ರತಿ ಒಂದು ದಿನದಲ್ಲಿ ಕೂಡ ಹಾಡುವ ಹಾಗೆ ಹಾಗೂ ನಮ್ಮ ಮಕ್ಕಳಿಗೆ ಈ ಒಂದು ಗೀತೆಯ ಪ್ರಾಮುಖ್ಯತೆಯನ್ನು ನಾವು ಹೇಳಿಕೊಡ್ಬೇಕಾಗಿರ್ತದೆ. ಬಂಗಾಳದ ವಿಭಜನೆಯ ಕಾಲದಲ್ಲಿ ಈ ಒಂದು ಹಾಡು ಎಷ್ಟು ಪ್ರಸಿದ್ಧ ಆಗಿತ್ತು ಅಂತ ಹೇಳಿದ್ರೆ ಇಡೀ ಬಂಗಾಳವನ್ನು ಮತ್ತೊಮ್ಮೆ ಒಗ್ಗೂಡಿಸುವಲ್ಲಿ ನಮ್ಮೆಲ್ಲ ಭಕ್ತರು ಒಟ್ಟುಗೂಡಿದ್ರು. ಮತ್ತೊಮ್ಮೆ ನಾವು ಸ್ವಾತಂತ್ರ್ಯವನ್ನು ಪಡಿಬೇಕಂತ ಹೇಳಿದ್ರೆ ಈ ವಂದೇ ಮಾತರಂ ಗೀತೆಯ ಮುಖಾಂತರ ಎಲ್ಲ ರಾಷ್ಟ್ರಭಕ್ತರು ಒಟ್ಟಾಗಿದ್ರು. ಎಲ್ಲಿವರೆಗೆ ಅಂತ ಹೇಳಿದ್ರೆ ಯಾರಿಗಾದ್ರೂ ನೇಣಿಗೆ ಅವರು ನಾಳೆ ಹಾಕ್ತಾರಂತ ಹೇಳಿದ್ರೆ ಅವರ ಕೊನೆಯ ಘೋಷಣೆ ವಂದೇ ಮಾತರಂ ಆಗಿತ್ತು. ಆ ನೇಣಿನ ಹಗ್ಗಕ್ಕೆ ಮುತ್ತನ್ನು ಕೊಟ್ಟು ವಂದೇ ಮಾತರಂ ಘೋಷಣೆಯ ಮುಖಾಂತರ ಈ ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ಕೊಟ್ಟರು ಅಂತ ಹೇಳಿದ್ರೆ ಆ ವಂದೇ ಮಾತರಂ ಅನ್ನುವಂಥ ಒಂದು ಎರಡು ಶಬ್ದದಲ್ಲಿ ಎಷ್ಟು ಶಕ್ತಿ ಇದೆ ಅಂತ ಹೇಳಿದ್ರೆ ಇಡೀ ತಾಯಿ ನಾವು ಭಾರತ ಮಾತೆಯನ್ನು ಪೂಜಿಸುವಂಥ ಶಕ್ತಿ. ವಂದೇ ಮಾತರಂನ ಮೂರನೇ ಚರಣದಲ್ಲಿ ನಾವು ನೋಡ್ತಾ ಇದ್ದೇವೆ, ತ್ವಂ ಹಿ ದುರ್ಗಾ ದಶಪ್ರಹರಣ ಧಾರಿಣಿ ಅಂತ ತಾಯಿ ಭಾರತ ಮಾತೆಯನ್ನು ದುರ್ಗಾ ಮಾತೆಗೆ ಹೋಲಿಸಿದ್ದಾರೆ ಅಂತ ಹೇಳಿದ್ರೆ ಇಡೀ ಒಂದು ಜಗತ್ತಿಗೆ ಶಕ್ತಿಯಾಗಿರುವಂತಹ ಭಾರತ ಮಾತೆಯನ್ನು ದುರ್ಗೆಗೆ ಹೋಲಿಸುವ ಮುಖಾಂತರ ನಮ್ಮ ಭೂಮಿಗೆ ಆ ಶಕ್ತಿಯನ್ನು ಕೊಟ್ಟಿದ್ದಾರೆ. ಬಂಧುಗಳೇ, ಇವತ್ತು ನಾವು ಶತಮಾನವನ್ನು ಆಚರಿಸ್ತಾ ಇರುವಂತಹ ಅಟಲ್ ಬಿಹಾರಿಯವರ ನಾಳ್ದು ಡಿಸೆಂಬರ್ನಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. 100 ವರ್ಷ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಅಟಲ್ಜಿಯವರು ಹೇಳಿದಂತಹ ಒಂದು ಮಾತು, ನೀವು ಈ ಮಾತನ್ನು ಕೇಳಿರ್ಬೋದು, ಆದರೆ ಈ ಸಂದರ್ಭದಲ್ಲಿ ನನಗೆ ಅದು ಹೇಳುವುದು ಅತಿ ಪ್ರಾಶಸ್ತ್ಯ ಅಂತ ಎನ್ಸದೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಭಾರತದ ಬಗ್ಗೆ ಎಷ್ಟು ಸುಂದರವಾಗಿ ತನ್ನ ಕವನದಲ್ಲಿ ಬರೆದಿದ್ದಾರೆ ಅಂತ ಹೇಳಿದ್ರೆ ಆ ಕವನ ಇವತ್ತಿಗೂ ಕೂಡ ಪ್ರಸ್ತುತವಾಗಿದೆ ಮತ್ತು ಆ ಕವನದಲ್ಲಿ ಭಾರತವನ್ನು ಯಾವ ರೀತಿ ಹೋಲಿಸಿದ್ದಾರೆ ಅನ್ನುವುದನ್ನು ನಾವೆಲ್ಲ ತಿಳಿದುಕೊಳ್ಬೋದು. ಭಾರತ್ ಕೋ ಈ ಭೂಮಿ ಕಾ ಟುಕುಡಾ ನಹಿ ಹೈ, भारत कोई भूमि का टुकड़ा नहीं है, ये जीता जगाता राष्ट्र पुरुष है, ये वंदन की धरती है, ये अभिनंदन की धरती है, ये अर्पण की भूमि है, ये तर्पण की भूमि है, इस नदी नदी में गंगा है, इसका कंकर कंकर हमारे लिए शंकर है। हम जिएंगे तो इस भारत के लिए, हम मरेंगे तो इस भारत के लिए। मरने का बाद भी बहती हुई गंगा जल में हमारा अस्थियों को कोई कान लगाकर सुनेगा तो एक ही आवाज आएगा, भारत माता की। ಯಾಕೆ ಅಷ್ಟು ಲೇಟ್ ಆಗಿ ಬಂತು? ಭಾರತ ಒಂದು ಭೂಮಿಯ ಸಣ್ಣ ತುಕಡ ನಹಿ ಹೇ, ಇದು ಒಂದು ಜೀವಂತವಾಗಿರುವಂತಹ ರಾಷ್ಟ್ರ ಪುರುಷ. ಇಲ್ಲಿಯ ನದಿಯನ್ನು ಗಂಗಾ ನದಿಗೆ ಹೋಲಿಸಿದ್ದಾರೆ. ನಮ್ಮ ಭಾರತದಲ್ಲಿರುವಂತಹ ಪ್ರತಿಯೊಂದು ಕಲ್ಲುಗಳನ್ನು ಶಂಕರನಿಗೆ ಹೋಲಿಸಿದ್ದಾರೆ. ನಾನು ಸತ್ತ ಮೇಲೆ ಕೂಡ ನನ್ನ ಅಸ್ಥಿಯನ್ನು ಗಂಗಾ ನದಿಗೆ ನೀವು ಹರಿಸಿದ್ರೆ ಆ ಗಂಗಾ ನದಿಯಲ್ಲಿ ಯಾರಾದರೂ ಕಿವಿಯನ್ನು ಕೊಟ್ಟು ಕೇಳಿಸಿದಾಗ ಆವಾಗ ಕೂಡ ಯಾವ ಧ್ವನಿ ಬರ್ತದ ಅಂತ ಹೇಳಿದ್ರೆ, ಇವಾಗ ನೀವು ಜೋರಾಗಿ ಹೇಳಿ ಭಾರತ್ ಮಾತಾ ಕಿ.
ಇದು ಬೇಕಿತ್ತು ನನಗೆ. ಈ ಧ್ವನಿ ನನಗೆ ನಾನು ನಿಮ್ಮಿಂದ ನಿರೀಕ್ಷೆ ಮಾಡಿದ್ದೆ. ಯಾಕೆ ಹೇಳಿದರೆ ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು. ಈ ರಾಷ್ಟ್ರದ ಬಗ್ಗೆ, ಈ ದೇಶದ ಬಗ್ಗೆ, ಈ ನಾಡಿನ ಬಗ್ಗೆ, ಈ ಮಣ್ಣಿನ ಬಗ್ಗೆ ಯಾವಾಗ ನಾವು ಗೌರವವನ್ನು ತಾಳ್ತೇವ, ಆವಾಗ ನಾವು ವಿದೇಶದಲ್ಲಿ ನೆಲೆಸಿದ್ರು ಕೂಡ ಈ ಭಾರತದ ಬಗ್ಗೆ ನಮಗೆ ಹೆಮ್ಮೆ ಅನಿಸ್ತದೆ. ಸ್ವಾಮಿ ವಿವೇಕಾನಂದರು ವಿದೇಶಕ್ಕೆ ಹೋಗಿ ಮತ್ತೊಮ್ಮೆ ಭಾರತದ ಮಣ್ಣಿಗೆ ಕಾಲಿರಿಸಿದಾಗ ಈ ಮಣ್ಣಿನಲ್ಲಿ ತನ್ನ ಪ್ರಾಣವನ್ನಿಟ್ಟು, ತನ್ನ ಜೀವವನ್ನಿಟ್ಟು ಹೊರಳಾಡಿಸಿದ್ರಂತೆ. ಭೂಮಿಗೆ ಕಾಲಿಡುವಾಗ ಆ ಮಣ್ಣನ್ನು ತನ್ನ ತಲೆಯ ಶಿರದ ಮೇಲೆ ಹಚ್ಚಿದ್ರಂತೆ. ಅಂತ ಹೇಳಿದ್ರೆ ವಿದೇಶಕ್ಕೆ ಹೋಗಿ ಈ ಮಣ್ಣಿನ ಕೀರ್ತಿಯನ್ನು ಯಾವ ರೀತಿ ಹರಡಿದ್ದೇನೆ, ನನ್ನ ಮಣ್ಣಿಗೆ ಯಾವ ಗೌರವ ಕೊಡ್ತಾ ಇದ್ದೇನೆ ಅನ್ನೋದನ್ನು ಅವರು ನಿರೂಪಿಸಿದ್ದಾರೆ. ಇವತ್ತು ವಿದ್ಯೆ ಅನ್ನುವುದು ನಮ್ಮೆಲ್ಲರಿಗೂ ಅಗತ್ಯ. ನಮ್ಮ ಜೀವನದಲ್ಲಿ ಮುಂದಿನ ದಿನದಲ್ಲಿ ನಾವು ಕೂಡ ಹೋಗುವಂತಹ ವಿದೇಶಕ್ಕೆ ನಮ್ಮ ದೇಶದ ಗೌರವವನ್ನು ತಿಳಿಸುವಂಥ, ಸಾಮರ್ಥ್ಯವನ್ನು ತಿಳಿಸುವಂಥ ಕೆಲಸಕ್ಕೆ ನಾವು ವಿದೇಶಕ್ಕೆ ಹೋದರೆ ಆವಾಗ ನಮ್ಮ ಮಣ್ಣಿನ ಗೌರವವನ್ನು ನಾವು ಯಾವತ್ತೂ ಮರಿಬಾರ್ದು. ನಮ್ಮ ದೇಶದ ಗೌರವವನ್ನು ನಾವು ವಿದೇಶದಲ್ಲಿ ಹಾರಿಸುವಂತಹ ಒಂದು ವ್ಯವಸ್ಥೆಯ ಕಲ್ಪನೆಯನ್ನು ನಾವು ಇಟ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಾವು ರಾಷ್ಟ್ರಭಕ್ತಿ, ರಾಷ್ಟ್ರ ಪ್ರೇಮವನ್ನು ಜಾಗೃತ ಮಾಡಿದರೆ ಮಾತ್ರ ನಾವು ಎಲ್ಲೇ ಇದ್ರೂ ಕೂಡ ನಮ್ಮ ಮನಸ್ಸಿನಲ್ಲಿ ಭಾರತ ಮಾತೆಗೆ ಎಲ್ಲಿಯಾದರೂ ಒಂದು ಜೈಕಾರ ಕೇಳಿದರೆ ಆವಾಗ ನಮ್ಮ ಒಳ ಮನಸ್ಸು ಜೈ ಅನ್ನುವಂತಹ ಒಂದು ಕೂಗನ್ನು ಹೇಳಬೇಕು. ಈ ನಿಟ್ಟಿನಲ್ಲಿ ಇವತ್ತು ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮ ಜ್ಞಾನಸುಧಾ ಒಂದು ಶಾಲೆಯ ಆವರಣದಲ್ಲಿ ಹಮ್ಮಿಕೊಂಡಿದ್ದೀರಿ. ಭಾಗವಹಿಸಿದಂತಹ ನೀವೆಲ್ಲರೂ ಪುಣ್ಯವಂತರು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಕಾರ್ಯಕ್ರಮದಲ್ಲಿ ಹಲವಾರು ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತೇವೆ, ಆದರೆ ವಂದೇ ಮಾತರಂ ಎಟ್ 150 ಅನ್ನುವಂಥ ಈ ಒಂದು ಕಾರ್ಯಕ್ರಮದಲ್ಲಿ ದೇಶದ ಎಲ್ಲ ಕಡೆ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಮೊನ್ನೆ ನವೆಂಬರ್ 7ಕ್ಕೆ 150 ವರ್ಷ ಆಯಿತು. ಇಡೀ ಪಶ್ಚಿಮ ಬಂಗಾಳದ ಬೀದಿ ಬೀದಿಯಲ್ಲಿ ಕೂಡ ವಂದೇ ಮಾತರಂ ಹಾಡುವುದರ ಮುಖಾಂತರ ಮತ್ತೊಮ್ಮೆ ವಂದೇ ಮಾತರಂನ ಒಂದು ಆ ಒಂದು ರಾಷ್ಟ್ರಭಕ್ತಿಯ ಕಿಚ್ಚಿದೆ ಅಲ್ಲ, ಅದನ್ನು ಇಡೀ ಪಶ್ಚಿಮ ಬಂಗಾಳದಲ್ಲಿ ಮತ್ತೊಮ್ಮೆ ಅವರು ಹಬ್ಬಿಸಿದ್ರು. ವಂದೇ ಮಾತರಂ ಅನ್ನುವಂಥ ಗೀತೆ, ವಂದೇ ಮಾತರಂ ಅನ್ನುವಂಥ ಪದ ಯಾವತ್ತು ನಮ್ಮ ಕಂಠದಲ್ಲಿ ಇರಲಿ. ತಾಯಿ ಭಾರತಿಯನ್ನು ಸ್ತುತಿಸುವಂತಹ ಒಂದು ಸೌಭಾಗ್ಯ ನಮ್ಮೆಲ್ಲರಿಗೂ ಸಿಕ್ಕಲಿ ಅನ್ನುವಂತಹ ಮಾತನ್ನು ಹೇಳುತ್ತಾ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ಜೈ ಹಿಂದ್.